ರಾಜ್ಯಪಾಲರಿಂದ ಪುರಸ್ಕಾರ ಪಡೆದ ಎಚ್ಎಂ ಸಿದ್ದರಾಮಸ್ವಾಮಿಗೆ ಸನ್ಮಾನ. ಗಂಗಾವತಿ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಕೊಪ್ಪಳ ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಆಯುಕ್ತ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಚ್ಎಂ ಸಿದ್ದರಾಮಸ್ವಾಮಿಯವರಿಗೆ ಇತ್ತೀಚೆಗೆ ಕರ್ನಾಟಕ ರಾಜ್ಯಪಾಲರಿಂದ ಉತ್ತಮ ಸೇವಾ ಕಾರ್ಯಕ್ಕಾಗಿ ಪ್ರಶಸ್ತಿ ಪುರಸ್ಕಾರ ಪಡೆದುಕೊಂಡಿದ್ದು, ಅವರ ಅಭಿಮಾನಿ ಬಳಗದಲ್ಲಿ ಸಂಭ್ರಮ ಮನೆ ಮಾಡಿದ ಹಿನ್ನೆಲೆಯಲ್ಲಿ ಸಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಇವರ ಮೇಲಿರುವ ಅಭಿಮಾನಕ್ಕಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಯುವ ಮುಖಂಡರಾದ ಪರಶುರಾಮ್ ನಾಯಕ, ಮೌನೇಶ್, ರವಿ ನಾಯಕ, ಓಂಕಾರ್ ನಾಯಕ್, ಯಮನೂರಪ್ಪ ನಾಯಕ, ಗೋವಿಂದ ಲಮಾಣಿ, ಕೃಷ್ಣಪ್ಪ, ಮಂಜುನಾಥ್ ಮಂತ್ರಿ, ವೇಣುಗೋಪಾಲ, ಯಮನೂರಪ್ಪ, ಕೊಟ್ರೇಶ್, ಕೃಷ್ಣಪ್ಪ, ಎಚ್ ಸುರೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯ ಇದು ರಾಷ್ಟ್ರ ಪ್ರಶಸ್ತಿ ಪಡೆದಂಥ ತಾತನವರಿಗೆ ನಮಸ್ಕರಿಸುತ್ತಾ, ಇವತ್ತು ಸಂಗಾಪುರ ಡೆವಲಪ್ಮೆಂಟ್ ಆಗಬೇಕಾದ್ರೆ ಹಳೇ ಮೊದಲಿದ್ದರೂ ಕೂಡ ಈ ತಾತನವ್ರದ್ದು ಭಾಳಷ್ಟು ಸಂಗಾಪುರಕ್ಕೆ ಕೊಡುಗೆ ಭಾಳ ಐತಿ. ಆ ಕೊಡುಗೆ ಇದೇ ರೀತಿ ಬೆಳ್ಕಂತ ಹೋದರೆ ರಾಷ್ಟ್ರ ಪ್ರಶಸ್ತಿ ಸಿಗಬೇಕಾದ್ರೆ ಇಂಥ ಒಳ್ಳೆಯ ಕಾರ್ಯ ಮಾಡಿದಾಗ ಮಾತ್ರ ಪ್ರಶಸ್ತಿಗೆ ಪಾತ್ರರಾಗಬೇಕಾಗುತ್ತೆ. ಸುಮ್ಮನೆ ಕೆಲವೊಬ್ಬರು ನಾನು ಮಾಡಿದೆ, ನೀನು ಮಾಡಿದೆ, ಯಾವುದೇ ಸುಳ್ಳು ಸುಳ್ಳು ಪ್ರಚಾರಗಳು ಮಾಡ್ಕೊಂತ ಹೋಗಿ ಅಪಪ್ರಚಾರ ಮಾಡೋಂಥ ಕೆಲಸ ಜನರಿದ್ದಾರೆ. ಅಂಥದ್ರಾಗ ಇಂಥ ವ್ಯಕ್ತಿಗೆ ಆ ರೀತಿ ಅಪಪ್ರಚಾರ ಮಾಡೋದು ತಪ್ಪು. ಆದರೆ ಇದೇ ರೀತಿ ಒಳ್ಳೆಯ ಪ್ರಶಸ್ತಿಗಳು ಬರಲ್ಲ ಅಂತೇಳಿ ನಾವು ಕೈ ಮುಗಿದು ಕೇಳ್ಕೊಂತೇವೆ.
ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಜಂಗಮ ಸಮಾಜದ ಹಿರಿಯರಾಗಿರುವಂಥ ಹಾಗೂ ನಮ್ಮ ತಂದೆಯವರ ಸಮಾಜ ಸಿದ್ದರಾಮಯ್ಯ ಸ್ವಾಮಿ ಅವರಿಗೆ ಒಂದು ಸ್ಕೌಟ್ ಆ್ಯಂಡ್ ಗೈಡ್ಸ್ನಲ್ಲಿ ಸಾಧನೆ ಮಾಡಿದ್ದಕ್ಕೆ ಅವರಿಗೆ ಒಂದು ರಾಷ್ಟ್ರಪತಿ ಪ್ರಶಸ್ತಿಯನ್ನು ದೊರಕಿದ್ದಕ್ಕೆ ನಾನು ಮತ್ತು ನಮ್ಮ ಸಂಘದಿಂದ ಶುಭಾಶಯ ಕೋರ್ತೀವಿ.
ನಮ್ಮದು ಯಾಕಂದರೆ ನಮ್ಮ ಆನೆಗುಂದಿ ಹೋಬಳಿಯ ಸಂಗಾಪುರ ಗ್ರಾಮ ಪಂಚಾಯತಿ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿದೆ ಅಂದರೆ ಇವತ್ತು ನಮ್ಮ ಊರಿನ ಹಿರಿಯರು ಹಾಗೂ ನಮಗೆ ತಂದೆ ಸ್ವರೂಪ ಹಾಗೂ ನಮ್ಮ ಊರಿನ ಎಲ್ಲರಿಗೂ ಹಿರಿಯರ ಸ್ಥಾನದಲ್ಲಿರುವಂಥ ಎಚ್.ಎಂ. ಸಿದ್ದರಾಮಯ್ಯ ಸ್ವಾಮಿ ಅವರು ರಾಷ್ಟ್ರೀಯ ಮಟ್ಟದ ಸ್ಕೌಟ್ಸ್ ಆ್ಯಂಡ್ ಮತ್ತು ಗೈಡ್ಸಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸೋಕ್ಕೆ ಅಲ್ಲಿ ರಾಷ್ಟ್ರಪತಿಗಳವರು ಸನ್ಮಾನಿಸಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಸಂಗಾಪುರ ಗ್ರಾಮದ ಎಲ್ಲ ಹಿರಿಯರು ಬಂದು ಇವತ್ತು ತಾತನವರಿಗೆ ಶುಭ ಕೋರಿದ್ದೀವಿ. ಇನ್ನೂ ಅವರಿಂದ ಇನ್ನೂ ನಮ್ಮ ಊರಿಗೆ ಇನ್ನೂ ಹೆಚ್ಚಿನ ಹೆಸರು ಬರಲಿ, ಅವರು ನಮಗೆ ಕೂಡ ನಮ್ಮ ಮಾರ್ಗದರ್ಶನ ಮಾಡಲಿ, ಅವರು ನಡೆದಾರೆ ನಮ್ಮ ಊರಿನ ಎಲ್ಲ ಯುವಕರು ಹೋಗಬೇಕು, ಎಲ್ಲ ಚೆನ್ನಾಗಿರಬೇಕು, ಎಲ್ಲರಿಗೂ ಶುಭವಾಗಲಿ. ತಾತ ಇನ್ನೂ ಆರೋಗ್ಯ ಸುಖ ಕಾಪಾಡಲಿ ಸರ್.
ವತಿಯಿಂದ ಎಚ್.ಎಂ. ಸಿದ್ದರಾಮಸ್ವಾಮಿಯವರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಇವತ್ತು ಅಂದರೆ ನಮ್ಮ ಸಂಗಾಪುರ ಗ್ರಾಮದಿಂದ ರಾಷ್ಟ್ರಪತಿ ಆಯ್ಕೆ ಆಗಿರ್ತಕ್ಕಂಥ ಸನ್ಮಾನ ಮಾಡಿರ್ತಕ್ಕಂಥ ಎಚ್.ಎಂ. ಸಿದ್ದರಾಮಸ್ವಾಮಿಯವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಪ್ರಶಸ್ತಿಗಳನ್ನು ಬರಲಿ ಅಂತಂದು ನಾವು ಆಶೀರ್ವದಿಸುತ್ತೇವೆ ಮತ್ತು ಅವರನ್ನು ವಿನಂತಿಸಿಕೊಳ್ಳುತ್ತೇವೆ. ಏನಂದರೆ ಸಂಗಾಪುರ ಗ್ರಾಮವನ್ನು ರಾಜ್ಯ ಮಟ್ಟಕ್ಕೆ ಪರಿಚಯ ಮಾಡಿಸಿಕೊಟ್ಟಿರ್ತಕ್ಕಂಥ ಸಿದ್ದರಾಮಸ್ವಾಮಿಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಯಾಕಂದರೆ ಇವತ್ತು ಸಂಗಾಪುರ ಗ್ರಾಮ ಅಂತಂದರೆ ಇಂಥ ಪ್ರಶಸ್ತಿಗಳು ಬಂದಾಗ ಮಾತ್ರ ಸಂಗಾಪುರ ಅಂತ ಗುರ್ತಿಸೋಕ್ಕೆ ಸಾಧ್ಯ. ಯಾಕಂದರೆ ಅದು ಒಂದು ಚಿಕ್ಕ ಗ್ರಾಮ, ಗಂಗಾವತಿ ತಾಲೂಕಿನಲ್ಲಿ ಒಂದು ಚಿಕ್ಕ ಗ್ರಾಮ. ಈಗಾಗಲೇ ಸಂಗಾಪುರ ಗ್ರಾಮದಲ್ಲಿ ಎಚ್.ಎಂ. ಸಿದ್ದರಾಮಸ್ವಾಮಿ ಅಂದರೆ ಎಲ್ಲರಿಗೂ ಗೊತ್ತು, ಬಟ್ ರಾಜ್ಯಕ್ಕೆ ಗೊತ್ತಾಗಿರೋದು ಇಂಥ ಪ್ರಶಸ್ತಿ ಬಂದ ಮಾತ್ರ. ಈ ಪ್ರಶಸ್ತಿಗಳು ಬಂದಾಗ ಮಾತ್ರ ರಾಜ್ಯಕ್ಕೆ ಗೊತ್ತಾಗೋದು. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಿಂದ ಪ್ರಶಸ್ತಿಗಳು ನಮ್ಮ ಸಂಗಾಪುರ ಗ್ರಾಮಕ್ಕೆ ಬರಲಿ ಅಂತಂದು ನಾನು ಅವರಲ್ಲಿ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ಸ್ವೀಕರಿಸಿ ಮಾಡ್ಕೊಳ್ಳಿ ಅಂತಂದು ಅವರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಮೊದಲನೇ ಪರಿಚಯ ಆಗಿದ್ದು ನಮ್ಮ ಸ್ವಾಮಿಯವರು. ನಾನು ಬಂದಾಗಲಿಂದನೂ ನೋಡ್ತಾ ಇದ್ದೀನಿ. ನಾವು ಸಣ್ಣ ಪುಟ್ಟ ರಾಜಕೀಯದಲ್ಲಿದ್ದೀವಿ, ಆದರೆ ಆ ಒಂದು ಕುಗ್ರಾಮನ ಈ ಮಟ್ಟಕ್ಕೆ ಹೋಗ್ಬೇಕು ಅಂದರೆ ನನ್ನ ಅನುಭವ, ನಾನು 2 ವರ್ಷದಿಂದ ನೋಡ್ತಾ ಇರೋದು. ಹೋಗ್ಬೇಕು ಅಂತಂದರೆ ಇವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳು, ಒಳ್ಳೆಯ ಕೆಲಸಗಳು, ಆಮೇಲೆ ಅವ್ರಿಗೆ ಇವ್ರ ಜನ ಸ್ಪಂದಿಸೋದು, ಜನರಿಗೆ ಸ್ಪಂದನೆ ಮಾಡೋದು ಮಾತ್ರ ಭಾಳ ಮುಖ್ಯ ನಾನು ನೋಡಿದ್ದೀನಿ. ಹಂಗಾಗಿ ಆ ದೇವರವರಿಗೆ ಅವರ ಗುಣ, ಅವ್ರ ವ್ಯಕ್ತಿತ್ವ, ಅವರ ಕಾರ್ಯವೈಖರಿ, ಅವ್ರು ಮಾಡಿರೋ ಕೆಲಸಗಳಿಂದ ಈ ಮಟ್ಟಕ್ಕೆ ಅವ್ರಿಗೆ ದೇವರು ಆಶೀರ್ವಾದ ಮಾಡಿದ್ದಾನೆ. ಇನ್ನೂ ಮುಂದಿನದಾಗಿ, ಇನ್ನೂ ಹೆಚ್ಚಿನದಾಗಿ ಅವರಿಗೆ ಇನ್ನೂ ದೊಡ್ಡ ದೊಡ್ಡ ಗೌರವಗಳು ಸಿಗಲಿ ಅಂತ ಆಶಿಸ್ತೀನಿ ನಾನು.
ಸರ್ವ ಸಮಸ್ತ ನಾಗರಿಕರು ಹಾಗೂ ರೈತ ಬಂಧುಗಳಿಂದ ನಿನ್ನೆಯಿಂದ ನಡೆದಂಥ ಸನ್ಮಾನ ಕಾರ್ಯಕ್ರಮ ಪ್ರಯುಕ್ತ ಈಗಾಗಲೇ ನಮ್ಮ ತಂದೆಯವರು 26ನೇ ತಾರೀಕು ಸೆಪ್ಟೆಂಬರ್ 2025ರಂದು ರಾಜಭವನದಲ್ಲಿ ರಾಜ್ಯಪಾಲರ ಸಮ್ಮುಖದಲ್ಲಿ ಹಾಗೂ PGR ಸಿಂಧವರ ನೇತೃತ್ವದಲ್ಲಿ ಈ ರಾಜ್ಯಪಾಲ ಪುರಸ್ಕಾರವನ್ನು ಸ್ವೀಕರಿಸಲಾಯಿತು. ಈ ಒಂದು ಸಮಾರಂಭದಲ್ಲಿ ಅತ್ಯುನ್ನತ ಗಣ್ಯರು, ಗಣ್ಯಾತಿ ಗಣ್ಯರು ಕೂಡ ಅವತ್ತು ಬೆಂಗಳೂರಿನಲ್ಲಿ ಭಾಗವಹಿಸಿದ್ದರು. ಇದು ಒಂದು ಅವಿಸ್ಮರಣೀಯ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಒಂದು ಪ್ರಶಸ್ತಿ ಪಡಲಿಕ್ಕೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮುಖ್ಯ ಆಯುಕ್ತರಾದ ಕೊಪ್ಪಳ ಜಿಲ್ಲೆಯ ನಮ್ಮ ತಂದೆಯವರಾದ HM Siddarama ಸ್ವಾಮಿಯವ್ರನ್ನ ಆಯ್ಕೆ ಮಾಡಿರೋದು ನನಗೆ ಇನ್ನೂ ಹೆಮ್ಮೆಯ ಸಂಗತಿ. ಯಾಕಪ್ಪ ಅಂದರೆ ಇಂಥ ಒಂದು ಸಂಗಾಪುರ ಎಂಬ ಒಂದು ಗ್ರಾಮದಲ್ಲಿ ಬೆಳೆದು ಕೃಷಿಕನಾಗಿ, ರೈತರ ಮಗನಾಗಿ, ರಾಜಕೀಯ ರಂಗದಲ್ಲಿ ಅಲ್ಲದೆ ಸಹಕಾರಿ ರಂಗ ಹಾಗೂ ಶಿಕ್ಷಣ ರಂಗದಲ್ಲೂ ಕೂಡ ಅವರು ತಮ್ಮನ್ನೇ ತಾವು ಛಾಪನ್ನು ಮೂಡಿಸಿದ್ದಾರೆ. ಯಾಕಂದರೆ ಪ್ರತಿ ರಾಜಕೀಯ ರಂಗದಲ್ಲಿ ನೀವು ನೋಡ್ಬೋದು, ಪ್ರತಿ ಜಿಲ್ಲಾ ಪಂಚಾಯಿತಿಯಲ್ಲಿ ಅವರು ಮಾಡಿರುವಂಥ ಕಾರ್ಯಗಳು, ಅವರ ಮಾಡಿರುವಂಥ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳಿಗೆ ಅಲ್ಲಿ ನೀಡಿರುವಂಥ ಶಂಕುಸ್ಥಾಪನೆಯ ಬೋರ್ಡ್ಗಳೇ ಕಾರಣ ಅಂತ ನಾನು ಮೊನ್ನೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಅಭಿವೃದ್ಧಿ ಕಾರ್ಯಗಳು ಆಗಬೇಕಂದ್ರೆ ಒಬ್ಬರಿಗೆ ಇಚ್ಛಾಶಕ್ತಿ ಬೇಕು, ಇಚ್ಛಾಶಕ್ತಿ ಇರಬೇಕು, ಜನಪ್ರತಿನಿಧಿಗಳ ಒಂದು ಮನಸ್ಸು ಇರಬೇಕು, ಅಂದಾಗ ಮಾತ್ರ ಆ ಕಾರ್ಯಕ್ರಮಗಳು ಬೆಳೀತವೆ. ಸಂಗಾಪುರ ಗ್ರಾಮ ಇವತ್ತು ಹೋಬಳಿ ಆಗುವಂಥ ಸ್ಥಿತಿಯಲ್ಲಿದೆ. ಯಾಕಂದರೆ ಅಲ್ಲಿ ಪ್ರಾಥಮಿಕ ಶಿಕ್ಷಣ ಕೇಂದ್ರ ಆಗಿರ್ಬೋದು, ಅಲ್ಲಿ BRC ಆಗಿರ್ಬೋದು, ಪ್ರೌಢ ಶಿಕ್ಷಣ ಇನ್ನೇನು ಬರಲಿದೆ, ಅದಲ್ಲದೆ ಎಲ್ಲ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಎಲ್ಲ ಸವಲತ್ತುಗಳನ್ನು ನಮ್ಮ ತಂದೆಯವರು ಮಾಡಿದ್ದಾರೆ ಅಂತ ಹೇಳ್ತಾ, ಈ ಎಲ್ಲ ಅಭಿವೃದ್ಧಿಗಳು ಮುಂದಿನ ಒಂದು ದಿನ ಅವ್ರನ್ನೂ ಕೂಡ ನೆನೆಸಿ ಈ ರಾಜ್ಯಪಾಲರ ಪುರಸ್ಕಾರವನ್ನು ನೀಡಿರುವುದು ಹಾಗೂ ಸಂಗಾಪುರ ಜನತೆಯ ಇದು ಶ್ರೇಯೋಭಿವೃದ್ಧಿಯ ಒಂದು ಕೊಡುಗೆ ಅಂತ ಹೇಳ್ತೀನಿ. ಇದು ಸನ್ಮಾನ ಅವರ ಸನ್ಮಾನ ಅಲ್ಲ, ಇದು ಸಂಗಾಪುರ ಜನರ ನಾಗರಿಕರಿಗೆ ಆ ಸನ್ಮಾನ ಆಗಿ ಸಲ್ಲಿಸಿದ್ದು ಅಂತ ನಾನು ಒಂದು ಮಾತುಗಳನ್ನು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಶುಭ ಕೋರಿದ ಪ್ರತಿಯೊಬ್ಬರಿಗೂ ನಾನು ನನ್ನ ನಮನಗಳನ್ನು ಸಲ್ಲಿಸಿ ವಂದನೆಗಳ ಮುಖಾಂತರ ನಾನು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗಾವತಿಯ ಆರಾಧ್ಯ ದೈವನಾಗಿರ್ತಕ್ಕಂಥ ಚನ್ನಬಸವ ಸ್ವಾಮಿಗಳವರು ಮತ್ತು ಅದೇ ರೀತಿಯಾಗಿ ಗ್ರಾಮದೇವತೆ ಮತ್ತು ಅಂಜನಾದ್ರಿಯರ ಪಾದಾರವಿಂದಗಳಿಗೆ ಪಡಮಟ್ಟು ಇಂದು ನಿಜವಾಗಿಯೂ ಕೂಡ ನನಗೆ ಭಾಳ ಸಂತಸ ಅನ್ನಿಸ್ತಾ ಇದೆ. ಯಾಕೆಂದರೆ ನಾನು ಒಬ್ಬ ರೈತ ಕುಟುಂಬದವನಾಗಿ ಇವತ್ತು ರಾಜಕೀಯ ರಂಗದಲ್ಲಿ ನನ್ನ ಗುರು ಆಗಿರ್ತಕ್ಕಂಥ ಲಿಂಗೈಕ್ಯ ರಾಜ ಶ್ರೀರಂಗದೇವರಾಯಲು ಲಲಿತಾರಾಣಿಯವರ ನೇತೃತ್ವದಲ್ಲಿ ನಾನು ರಾಜಕೀಯ ರಂಗಕ್ಕೆ ಬಂದು ನಾನು ಒಬ್ಬ ಕೃಷಿಕನಾಗಿ, ಪದವೀಧರನಾಗಿ ಮತ್ತು ಈ ವ್ಯವಸ್ಥೆಗೆ ಇವತ್ತು ನಾನು ರಾಜ್ಯಪಾಲರಿಂದ ಒಂದು ಗೌರವ ಸಮರ್ಪಣೆಯನ್ನು ತೆಗೆದುಕೊಳ್ಳಲಿಕ್ಕೆ ನಿಜವಾಗಿಯೂ ಕೂಡ ನಮ್ಮ ಏನಿರ್ತಕ್ಕಂಥ ರಾಜ್ಯ ಮತ್ತು ಜಿಲ್ಲೆ, ತಾಲೂಕಾ, ಗ್ರಾಮಾಂತರದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪೂಜ್ಯನೀಯ ಶಿಕ್ಷಕ ಶಿಕ್ಷಕಿಗಳ ಬಂಧುಗಳ ಸಹಕಾರ, ಅವರ ಶ್ರೇಯಸ್ಸು ಇವತ್ತು ನನಗೆ ಲಭಿಸಿದೆ ಅಂತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ. ನಿಜವಾಗಿಯೂ ಕೂಡ ಇವತ್ತು ಭಾರತ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅಂತಕ್ಕಂಥ ಕರ್ನಾಟಕ ರಾಜ್ಯದ ನಮ್ಮ ಪ್ರಧಾನ ಆಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ PGR ಶಿಂದೆಯವರ ನೇತೃತ್ವದಲ್ಲಿ ನಾವು ನಡೀತಾ ಇದ್ದೀವಿ. ನಾನು ಈಗಾಗಲೇ 2001-2ರಲ್ಲಿ ಕೂಡ ಗಂಗಾವತಿಯ ಸ್ಥಳೀಯ ಸಂಸ್ಥೆ ವತಿಯಿಂದ ಕೂಡ ಸನ್ಮಾನ್ಯ ಆಗಿನ ರಾಜ್ಯಪಾಲರಾಗಿರ್ತಕ್ಕಂಥ ಚತುರ್ವೇದಿಯವರಿಂದ ಕೂಡ ನಾನು ಸನ್ಮಾನವನ್ನು ಸ್ವೀಕರಿಸಿಕೊಂಡಿದ್ದೆ. ಆದರೆ ಈ ಸ್ಥಳೀಯ ಸಂಸ್ಥೆಯಿಂದ ಈಗ ಜಿಲ್ಲೆ ಮತ್ತು ರಾಜ್ಯ ಮಟ್ಟಕ್ಕೆ ಹೋದಾಗೆ ಈ ಕಲ್ಯಾಣ ಕರ್ನಾಟಕದಲ್ಲಿ ಏನು ನಮ್ಮ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮಾಡಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳು, ಸಂಘಟನೆಗಳು, ಶಿಕ್ಷಕರು ಕೊಟ್ಟಿರ್ತಕ್ಕಂಥ ಅವರು ಏನೋ ಒಂದು ಸಹಕಾರದಿಂದ ಇವತ್ತು ಅಭಿವೃದ್ಧಿ ಆಗಿದ್ದರಿಂದ ನನ್ನನ್ನು ಗುರುತಿಸಿ ನಮ್ಮ ರಾಜ್ಯ ಸಂಸ್ಥೆ ಸನ್ಮಾನ್ಯ ರಾಜ್ಯಪಾಲರಿಂದ ಈಗ ನನಗೆ ಗೌರವ ಸಮರ್ಪಣೆಯನ್ನು 26ನೇ ತಾರೀಕು ಕೂಡ ನೀಡಿದ್ದಾರೆ. ಭಾಳ ಸಂತಸ. ಅದರಲ್ಲಿ ವಿಶೇಷವಾಗಿ ನಾನು ಈ ಮಟ್ಟಕ್ಕೆ ಬೆಳೆಯಬೇಕಾದರೆ ಸಂಗಾಪುರ ಗ್ರಾಮದಲ್ಲಿರ್ತಕ್ಕಂಥ ಸರ್ವೇ ಜನ ಸುಖಿನೋ ಅಂತಿರ್ತಕ್ಕಂಥ ಎಲ್ಲ ಜಾತಿ ವರ್ಗಗಳ ರೈತ ಬಂಧುಗಳು ಕೂಡ ನನ್ನ ಮೇಲಿಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ. ನಾನು ಆನೆಗೊಂದಿಯ ಜಿಲ್ಲಾ ಪಂಚಾಯತಿಯ ಪಕ್ಷದ ಅಭ್ಯರ್ಥಿಯಾಗಿ, ಪಕ್ಷೇತರ ಅಭ್ಯರ್ಥಿಯಾಗಿ ಕೂಡ ನನ್ನನ್ನು ಜಯಗಳಿಸಿದ್ದಾರೆ. ನಿಜವಾಗಿ ಕೂಡ ಸಂಗಾಪುರದಲ್ಲಿರ್ತಕ್ಕಂಥ ಎಲ್ಲ ಅಭಿವೃದ್ಧಿಗೆ ಕೂಡ ಆ ಜನತೆಯ ಮತಗಳೇ ನನಗೆ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇದಕ್ಕೆ ನಮಗೆ ಇರ್ತಕ್ಕಂಥ ಕೆಲವೊಂದು ಜನ ಏನೇನೋ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಆ ಟೀಕೆಗಳನ್ನು ಮಾಡೋದರಲ್ಲಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿರ್ತಕ್ಕಂಥ ಒಬ್ಬ ರಾಜ್ಯಪಾಲ ಸನ್ಮಾನ ಕೊಡ್ತಾನೆ ಅಂದರೆ ಅದು ಟೀಕೆ ಮಾಡ್ತಕ್ಕಂಥವ್ರಿಗೆ ಪ್ರತ್ಯುತ್ತರ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಇವತ್ತೇನು ಸಿಂಗಾಪುರ ಜನ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ, ಒಂದು ಕುಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ರೈತರ ಮಗ ಬೆಳೆದಾನ ಅಂತ ಹೇಳಿದ್ರೆ ಆ ಜನತೆಯ ಸಹಕಾರ, ಆ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಜನರ ಸಹಕಾರ, ಅವರಿಂದ ಇವತ್ತು ಸಿದ್ದರಾಮಸ್ವಾಮಿ ಬೆಳೆದಿದ್ದಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ದೇವರು ಅವರಿಗೆ ಆಯುಷ್ಯ ಆರೋಗ್ಯಗಳನ್ನು ಕೊಳ್ಳಿ. ಅವರು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿರ್ತೇನೆ. ಅವರ ಎಲ್ಲ ಸೇವಾ ಮನೋಭಾವಕ್ಕೆ ನಾನು ಒಬ್ಬ ಅವರ ಮನೆಯ ಸಿಪಾಯಿ ಅನ್ನುವ ರೀತಿಯಲ್ಲಿ ನಾನು ಮತ್ತೊಮ್ಮೆ ಸೇವೆ ಸಲ್ಲಿಸ್ತೀನಿ ಅವರೆಲ್ಲರಿಗೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಮಯದಲ್ಲಿ ಬಂದಿರತಕ್ಕಂಥ ತಮ್ಮ ಪತ್ರಿಕಾ ಮಿತ್ರರಿಗೂ ಮಾಧ್ಯಮದವರಿಗೂ ಕೂಡ ನಮ್ಮ ರಾಜ್ಯ ಸಂಸ್ಥೆ, ಜಿಲ್ಲಾ ಸಂಸ್ಥೆ, ಸ್ಥಳೀಯ ಸಂಸ್ಥೆಯಿಂದ, ಗ್ರಾಮದ ವತಿಯಿಂದ ಅಭಿನಂದನೆಗಳನ್ನು, ನಮನಗಳನ್ನು ಸಲ್ಲಿಸಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್ ಸ್ಕೌಟ್, ಜೈ ಹಿಂದ್, ಜೈ.